ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಮೌಲ್ಯ ಅಭಿವೃದ್ಧಿಯಲ್ಲಿ ಶಾಲೆಯ ಪಾತ್ರವನ್ನು ನಾವು ನೋಡೋಣ. ಶಾಲೆಯ ಮುಖಾಂತರ ಮಕ್ಕಳಲ್ಲಿ ಮೌಲ್ಯಗಳನ್ನು ಯಾವ ರೀತಿಯಾಗಿ ಬೆಳೆಸ್ಬೇಕು ನಾವು ಅಂತಂದರೆ ನೋಡೋಣ. ಈಗ ಶಾಲೆ ಪಾತ್ರ ಅಪಾರವಾದದ್ದು ಅಂತ ತಮಗೆಲ್ಲ ಗೊತ್ತು. ಈಗ ನೋಡಿ, ಈಗ ನಮ್ಮ ನಾಡಿಗೆ ಒಂದು ಉತ್ತಮ ಪ್ರಜೆಗಳ ಅವಶ್ಯಕತೆ ಇರುತ್ತೆ. ಸೊ ಆ ಅವಶ್ಯಕತೆ ಇದೆ ಅಂತಂದರೆ ನಾವು ಶಾಲೆ ಒಂದು ಪ್ರಮುಖವಾದಂಥ ಪಾತ್ರವನ್ನು ನಿರ್ವಹಿಸುತ್ತೆ. ಪ್ರತಿಯೊಬ್ಬ ಮಕ್ಕಳು ಕೂಡ ಸಂಸ್ಕೃತಿಯನ್ನು, ಶಿಕ್ಷಣವನ್ನು ಕಲಿಯೋದು ಶಿಕ್ಷಕರ ಮುಖಾಂತರ ಹಾಗೂ ಶಾಲೆಯಲ್ಲಿ. ಇದರಲ್ಲಿ ಕೂಡ ಶಿಕ್ಷಕರ ಪಾತ್ರ ಏನಾಗಿದೆ ಅಂದರೆ ಅಪಾರವಾದದ್ದು ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಕುಟುಂಬ ಮತ್ತು ಶಾಲೆ ನಡುವಿನ ಬಾಂಧವ್ಯ ಹೇಗಿದೆ ಅಂತಂದರೆ ಸೌಹಾರ್ದಯುತವಾಗಿರಬೇಕು. ಹಾಗಿದ್ರೆ ಮಾತ್ರ ಇಲ್ಲಿ ನಮ್ಮ ಒಂದು ಪ್ರಜೆಯನ್ನು ನಾವು ನಿರ್ಮಾಣ ಮಾಡೋದಕ್ಕೆ ಸಫಲ ಆಗೋದಕ್ಕೆ ಸಾಧ್ಯ. ಹಾಗೆಯೇ ಭವಿಷ್ಯದ ಶಿಲ್ಪಿಗಳು ಕೂಡ ರೂಪುಗೊಳ್ತಾರೆ. ಇದೆಲ್ಲ ಆದ ನಂತರ ಏನಪ್ಪ ಅಂದರೆ ನೋಡಬೇಕು ಯಾವ ರೀತಿಯಾಗಿ ಬೆಳೆಸ್ತಾರೆ. ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಶಿಕ್ಷಣ ವ್ಯವಸ್ಥೆ. ಸೊ ಹಾಗಾದರೆ ಯಾವೆಲ್ಲ ಕಾರ್ಯಕ್ರಮಗಳು ಮಕ್ಕಳಿಗೋಸ್ಕರ ಮೌಲ್ಯಕ್ಕೋಸ್ಕರ ಬೆಳೆಸ್ತಾರೆ ಅಂತಂದರೆ, ಮೊದಲನೇದಾಗಿ ಇಲ್ಲಿ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಏನು ಮಾಡಬೇಕು, ನಡೆಸ್ಬಿಟ್ಟು ಅಣುಕು ವಿಧಾನಸಭೆ ಮತ್ತು ಅಣುಕು ಸಂಸತ್ತುಗಳಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಅಷ್ಟೇ ಅಲ್ಲ, ಪೌರತ್ವದ ಒಂದು ಒಲವನ್ನು ಮಕ್ಕಳಲ್ಲಿ ಮೊದಲು ನಾವು ಹುಟ್ಟಾಕ್ಬೇಕು. ನಮ್ಮ ದೇಶ, ನಾವು ನಮ್ಮ ಇದು ಪ್ರಜೆಗಳು ಅಂತಕ್ಕಂಥ ಒಂದು ಉತ್ತಮವಾದಂಥ ಅಂಶ ಮಕ್ಕಳಲ್ಲಿ ಬರಬೇಕು. ಅಷ್ಟೇ ಅಲ್ಲ, ಈ ಸಿಟಿಸನ್ ಸಿವಿಕ್ ಅಂತ ಹೇಳ್ತೀವಲ್ಲ, ಟ್ರೈನಿಂಗ್ ಕ್ಯಾಂಪ್ ಅಂದರೆ ಪೌರತ್ವದ ತರಬೇತಿ ಶಿಬಿರಗಳನ್ನು ಕೂಡ ಮಕ್ಕಳಿಗೋಸ್ಕರ ಹಮ್ಮಿಕೋಬೇಕಾಗತ್ತೆ. ಅದರ ಮುಖಾಂತರನೂ ಕೂಡ ಮಕ್ಕಳಿಗೆ ಪ್ರಜಾತಾಂತ್ರಿಕ ಗುಣಗಳನ್ನು ಬೆಳೆಸ್ಬೋದು. ಶಾಲಾ ಸರ್ಕಾರ ರಚನೆಯ ಮುಖಾಂತರ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಲ್ಲಿ ನಾವು ಒಂದು ಪೌರತ್ವದ ಪರಿಕಲ್ಪನೆಯನ್ನು ಪ್ರತಿಬಿಂಬಿಸ್ಬೋದು. ಆಮೇಲೆ ಶಿಸ್ತು, ಶಾಂತತೆ, ಸಹಜೀವನ ಸದ್ಗುಣಗಳನ್ನು ಮಕ್ಕಳಲ್ಲಿ ಪೋಷಿಸೋದಕ್ಕೆ ಸ್ಕೂಲಲ್ಲಿ ಭಾಳಷ್ಟು ಅವಕಾಶ ಇರುತ್ತೆ. ತದನಂತರ ಕಲಾ ಸಂಘ, ವಿಜ್ಞಾನ ಸಂಘ ಅಂದರೆ ಈ ಒಂದು ಮಾದರಿಯುತವಾದಂತಹ ಸಂಘಗಳ ಮುಖಾಂತರ ನಾವೇನು ಮಾಡ್ಬೋದು ಅಂದರೆ ಮಕ್ಕಳನ್ನು ಪೌರತ್ವದ ನಿಟ್ಟಿನಲ್ಲಿ ನಾವು ತರಬೇತಿಗೊಳಿಸ್ಬೋದು. ಅಷ್ಟೇ ಅಲ್ಲ, ಮತ್ತೇನಪ್ಪ ಅಂತಂದರೆ ನಮ್ಮ ಈಗ ಪೌರತ್ವದ ಸಲಕ್ಷಣ ಅಂತಂದರೆ ಹಕ್ಕು ಬಾಧ್ಯತೆಗಳ ಒಂದು ಸಮತೋಲನ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಗ್ರಾಮ ಪಂಚಾಯತಿ ಸಭೆ, ವಿಧಾನಮಂಡಲ, ಸಂಸದೀಯ ಸದನಗಳಿಗೆ ಮಕ್ಕಳನ್ನು ಕರೆದೊಯ್ದುಬಿಟ್ಟು ಅಲ್ಲಿ ಯಾವ ರೀತಿಯಾದಂತಹ ಒಂದು ಪೌರತ್ವದ ಗುಣಗಳಿದ್ದಾವೆ, ಅಪರೋಕ್ಷ ಅನುಭವ ಹೇಗಿದೆ ಅಂತೇಳಿ ಮಕ್ಕಳಿಗೆ ಮಾಡಿಸ್ಬೇಕಾಗುತ್ತೆ. ಆಮೇಲೆ ಕ್ರೀಡಾ ಒಂದು ಸ್ಪರ್ಧೆಗಳನ್ನು ಅವುಗಳನ್ನು ಆಯೋಜನೆ ಮಾಡಬೇಕು. ತದನಂತರ ಏನಪ್ಪ ಅಂದರೆ ಶಾಲೆಗಳಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸೋದ್ರ ಮುಖಾಂತರ ರಾಷ್ಟ್ರ ಜಾಗೃತಿ ಮಕ್ಕಳಲ್ಲಿ ಬೆಳೆಯುತ್ತೆ. ಆಮೇಲೆ ಈಗ ನಾವು ಎಲ್ಲ ಸ್ಕೂಲಲ್ಲಿ ನೋಡ್ತಾ ಇರ್ಬೋದು, NCC, scouts guides ಎಲ್ಲ ಮಾಡ್ತಾರೆ, NSS camp ಎಲ್ಲ ತಗೊಳ್ತಾರೆ. ಇವುಗಳು ಮಾಡೋದ್ರ ಮುಖಾಂತರ ಏನಾಗುತ್ತೆ ಅಂದರೆ ಪೌರತ್ವದ ಬಗ್ಗೆ ಅರಿವನ್ನು ಮಕ್ಕಳಲ್ಲಿ ಮೂಡಿಸ್ಬೋದು. ಇದೊಂಥರ ಪ್ರಜಾಪ್ರಭುತ್ವ ಮೌಲ್ಯ ಅಂತೇಳಿ ಹೇಳ್ತೀವಿ. ಆಮೇಲೆ ಮಕ್ಕಳಿಗೆ ಇನ್ನೊಂದು ಏನಂದರೆ ರಾಜ್ಯಶಾಸ್ತ್ರವನ್ನು ಉತ್ತಮವಾಗಿ ನಾವು ಹೇಳ್ಕೊಡ್ಬೇಕಾಗುತ್ತೆ. ಮತ್ತು ಮಕ್ಕಳಿಗೆ ಇಷ್ಟೇ ಇಲ್ಲ, ಒಂದು ಮಕ್ಕಳಲ್ಲಿ ವೈಚಾರಿಕ ಗೋಷ್ಠಿ ಬೆಳಿಬೇಕು ಅಂದರೆ ಮಕ್ಕಳಿಗೆ ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ ಕಾರ್ಯಕ್ರಮ, ಸಾಹಿತ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಆಮೇಲೆ ಸ್ವತಂತ್ರ ಹೋರಾಟಗಾರರು, ರಾಜನೀತಿ ನಿಪುಣರ ಬಗ್ಗೆ, ರಾಷ್ಟ್ರ ನೇತಾರರ ಬಗ್ಗೆ, ಕ್ರಾಂತಿಕಾರಿಗಳ ಬಗ್ಗೆ ಅವರ ಬರೆದಂತಹ ಆತ್ಮಕಥನಗಳ ಒಂದು ಅಧ್ಯಯನ ಮಾಡೋದಕ್ಕೆ ಮಕ್ಕಳಿಗೆ ನಾವು ಪ್ರಚೋದನೆಯನ್ನು ಕೊಡಬೇಕಾಗುತ್ತೆ. ಆಮೇಲೆ ಪ್ರತಿಯೊಂದು ವಿಚಾರದ ಬಗ್ಗೆ ಮಕ್ಕಳಿಗೆ ಹೇಳಬೇಕು. ಅಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಮಕ್ಕಳಿಗೆ ಹೇಳಬೇಕು. ಆಮೇಲೆ ಸಮರ್ಪಕ ರೀತಿಯಲ್ಲಿ ನಾವು ಪೌರನೀತಿಯನ್ನು ಬೋಧನೆ ಮಾಡಬೇಕಾಗುತ್ತೆ. ಇಷ್ಟು ಅಂಶಗಳ ಮುಖಾಂತರ ಶಾಲಾ ಪಾತ್ರ ನಿರ್ವಹಿಸಲೇಬೇಕು ಮೌಲ್ಯಗಳ ಅಭಿವೃದ್ಧಿಯಲ್ಲಿ. ಹಾಗೆಯೇ ಈ ಮೌಲ್ಯ ಸಂಪನ್ಮೂಲಗಳು ಅಂತ ಹೇಳ್ತಾ ಇದ್ವಿ. ಮೌಲ್ಯಕ್ಕೆ ಬಳಸ್ತಕ್ಕಂತಹ ಸಂಪನ್ಮೂಲಗಳು ಯಾವ್ಯಾವು ಅಂತಂದರೆ ನೋಡೋಣ. ಮೊದಲನೇದಾಗಿ ಸಾಹಿತ್ಯಿಕ ಮೌಲ್ಯ ಅಂತ ಹೇಳ್ತೀವಿ. ಏನು ಅಂತಂದರೆ ಸಾಹಿತ್ಯಿಕ ಮೌಲ್ಯ ಅಂತಂದರೆ ನಿಮಗೆ ಗೊತ್ತು, ಪುಸ್ತಕಗಳು, ಸಾಹಿತ್ಯ ಭಂಡಾರ ದೊಡ್ಡದು. ವ್ಯಕ್ತಿ ಬೆಳೀತಾ ಹೋದಂತೆಲ್ಲ ಏನಾಗುತ್ತೆ ಅಂದರೆ ಆತನಲ್ಲಿ ಮೌಲ್ಯಗಳು ಕೂಡ ಬೆಳೀತವೆ. ಹೇಗೆ ನಮ್ಮ ದೇಹ ಬೆಳೀತಾ ಹೋಗುತ್ತೋ ಹಾಗೆ ನಮ್ಮ ಅಂತರಾಳದಲ್ಲಿ ನಾವು ಹೇಗಿದ್ದೀವಿ, ಹೇಗಿರಬೇಕು ಅಂತಕ್ಕಂಥ ಮೌಲ್ಯಗಳು ಕೂಡ ಬೆಳೆಸ್ಕೊಂಡು ಬರ್ತೀವಿ. ಸೊ ಹಾಗೆ ಎಲ್ಲ ಸಾಹಿತೀಕರಣದ ಒಂದು ಪ್ರಯತ್ನದಲ್ಲಿ ಅವನು ಉತ್ತಮ ಗುಣ ಮತ್ತು ಮೌಲ್ಯಗಳನ್ನು ಅಳವಡಿಸ್ಕೊಡ್ತಾ ಮತ್ತು ಅಭಿವೃದ್ಧಿ ಪಡಿಸಿಕೊಳ್ತಾ ಹೋಗ್ತಾ ಇರ್ತಾನೆ. ಸೊ ಇಂಥ ಸಂದರ್ಭದಲ್ಲಿ ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಸಾಹಿತ್ಯದ ಪರಿಕಲ್ಪನೆಗಾಗಿ ಮೌಲ್ಯಗಳು ಕೂಡ ಕಂಡು ಬರ್ತವೆ. ಉದಾಹರಣೆಗೆ ನೋಡ್ಬೋದು ನೀವು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಸಂಗೀತ ಮತ್ತು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದು, ಕತೆ ಕವನಗಳನ್ನು ಬರೆಯೋದು, ಕವಿಗಳ ಬಗ್ಗೆ ತಿಳಿದುಕೊಳ್ಳೋದು, ಗೋಷ್ಠಿಗಳಲ್ಲಿ ಪಾಲ್ಗೊಂಡು ಆನಂದವನ್ನು ಪಡೆಯೋದು ಮೊದಲಾದ ಧನಾತ್ಮಕ ಮನೋಭಾವವನ್ನು ಹೊಂದಿದ್ರೆ ಮಾತ್ರ ಆ ವ್ಯಕ್ತಿ ಸಾಹಿತ್ಯಿಕ ಮೌಲ್ಯವನ್ನು ಹೊಂದಿದ್ದಾನೆ ಅಂತೇಳಿ ನಾವು ಹೇಳ್ಬೋದು. ಇದೆಲ್ಲ ಆದ ನಂತರ ನಾವು ಸಾಮಾಜಿಕ ಮೌಲ್ಯಗಳ ಬಗ್ಗೆ ತಿಳಿದಿದ್ವಿ. ಆದರೆ ನೋಡೋಣ, ಹಲವು ಕುಟುಂಬಗಳು ವಿವಿಧ ಪಂಥ, ವಿವಿಧ ಉದ್ಯೋಗಗಳನ್ನು ನಡೆಸುತ್ತಾ ಪರಸ್ಪರ ಸಂಬಂಧವನ್ನು ಇಟ್ಕೊಂಡು ವಾಸ ಮಾಡ್ತಾ ಇರ್ತಕ್ಕಂಥ ಜನ ಸಮುದಾಯವನ್ನು ನಾವು ಸಮಾಜ ಅಂತೇಳಿ ಕರಿತೀವಿ. ಸಮಾಜವು ತನ್ನದೇ ಆದಂತಹ ಸಂಸ್ಕೃತಿ ಲಕ್ಷಣಗಳನ್ನು ಹೊಂದಿರುತ್ತೆ ಅಂತ ತಮಗೆಲ್ಲ ಗೊತ್ತು. ಹಾಗೆಯೇ ಅನೇಕ ಬಗೆಯ ಆಚರಣಾ ಮೌಲ್ಯಗಳನ್ನು ಕೂಡ ಈ ಒಂದು ಸಾಮಾಜಿಕ ಮೌಲ್ಯಗಳು ಹೊಂದಿರ್ತವೆ. ನಾನು ಈ ಕಳೆದ ತರಗತಿಯಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ಹಾಗೆಯೇ ಸಾಂಸ್ಕೃತಿಕ ಮೌಲ್ಯಗಳು ಅಂತ ಹೇಳ್ತೀವಿ. ಏನಿದು ಸಾಂಸ್ಕೃತಿಕ ಮೌಲ್ಯಗಳು ಅಂತಂದರೆ, ಒಂದು ಯಾವುದೇ ಒಂದು ಮಗು ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು, ಆತನಲ್ಲಿ ಇರ್ತಕ್ಕಂತಹ ಒಂದು ಹಾಡಿನ ಕೌಶಲ್ಯ, ಡ್ಯಾನ್ಸ್ ಕೌಶಲ್ಯ, ಮತ್ತೊಂದು ಏನೇ ಆಗಿರ್ಬೋದು, ಅವೆಲ್ಲವುಗಳು ಸಾಂಸ್ಕೃತಿಕ ಮೌಲ್ಯಗಳಿಗೆ ಸೇರಿದಂತೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ಆತನೊಂದಿಗಿರ್ತಕ್ಕಂಥ ಗೆಳೆಯರನ್ನು ನೋಡಿ ಅರ್ಥ ಮಾಡ್ಕೊಳ್ಬೋದು ನಾವು, ಆ ವ್ಯಕ್ತಿ ಹೆಂಗಿದ್ದಾನೆ ಅಂತೇಳಿ. ಅದೇ ರೀತಿಯಲ್ಲಿ ವಿದ್ಯಾರ್ಥಿ ಏನಾಗುತ್ತೆ ಅಂದರೆ, ವಿದ್ಯಾರ್ಥಿಗಳು ಸಹ ತನ್ನ ಗುಂಪಿನಲ್ಲಿರ್ತಕ್ಕಂಥ ಇತರ ವಿದ್ಯಾರ್ಥಿಗಳನ್ನು ನೋಡಿ ಅವರ ವರ್ತನೆಗಳನ್ನು ಅನುಸರಿಸ್ತಾರೆ. ಹಾಗೆಯೇ ಅವುಗಳನ್ನು ಅನುಸರಿಸೋದಷ್ಟೇ ಅಲ್ಲ, ಅವುಗಳನ್ನು ಅನುಕರಿಸ್ತಾರೂ ಕೂಡ. ವಿದ್ಯಾರ್ಥಿಗಳ ಮೇಲೆ ಆಗ್ತಕ್ಕಂಥ ಗುಂಪಿನ ಪ್ರಭಾವವೇ ಈ ಸಾಂಸ್ಕೃತಿಕ ಮೌಲ್ಯ ಅಂತೇಳಿ ಹೇಳ್ತೀವಿ, ನೆನಪಲ್ಲಿ ಇಟ್ಕೊಳ್ಳಿ. ಮೌಲ್ಯ ಬೆಳವಣಿಗೆಯ ಸೈದ್ಧಾಂತಿಕ ಮಾದರಿಗಳು. ಏನಿದು ಸೈದ್ಧಾಂತಿಕ ಅಂತಂದರೆ, ಪಿಯಾಜೆಯವರವರ ನಿಮ್ಗೆ ಗೊತ್ತಿರ್ಬೋದು ನೈತಿಕ ಬೆಳವಣಿಗೆ ಅಂತ ಹೇಳ್ತಾರೆ. ಅಂದರೆ ಪಿಯಾಜೆಯವರ ನೈತಿಕ ಬೆಳವಣಿಗೆ ಯಾವ ರೀತಿಯಾಗಿ ಮಗುವಿನಲ್ಲಾಗುತ್ತೆ ಅಂದರೆ, ಮಗುವಿನ ನೈತಿಕ ಪರಿಕಲ್ಪನೆಗಳು ನೈತಿಕ ಸದಾಚಾರದ ಹಂತದಿಂದ ಪ್ರಾರಂಭ ಆಗುತ್ತೆ. ಅಂದರೆ ಮಗುವು ಸ್ವಯಂ ಆಧಿಪತ್ಯದ ಹಂತ ತಲುಪುವವರೆಗೂ ಕೂಡ ಒಂದು ಕ್ರಮಾನುಗತ ರೀತಿಯಲ್ಲಿ ಅದು ವಿಕಾಸಗೊಳ್ಳುತ್ತೆ ಅಂತೇಳಿ ಪಿಯಾಜೆ ಅವರು ತಮ್ಮ ನೈತಿಕ ಬೆಳವಣಿಗೆ ಸಿದ್ಧಾಂತದಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಕೊಹಲ್ಬರ್ಗ್ ಹಂತಗಳು ಅಥವಾ ನೈತಿಕ ಕೊಹಲ್ಬರ್ಗರವರು ಸೂಚಿಸಿದ್ದಾರೆ ನೈತಿಕ ಬೆಳವಣಿಗೆಯನ್ನು. ಅಂದರೆ ಜ್ಞಾನಾತ್ಮಕ ಪ್ರಯೋಗಗಳಾದಂತಹ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ನೈತಿಕ ವಿಕಾಸದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಹೌದು, ಜ್ಞಾನಾತ್ಮಕ ಪ್ರಯೋಗಗಳಾದಂತಹ ಆಲೋಚನೆ ಮತ್ತು ತಾರ್ಕಿಕತೆ. ಯಾವ ಮಗುವಿಗೆ ಆಲೋಚನೆ ಸಾಮರ್ಥ್ಯ ಬೆಳೆಯುತ್ತೆ, ಯಾವ ಮಗುವಿಗೆ ತಾರ್ಕಿಕ ಶಕ್ತಿ ಬೆಳೆಯುತ್ತೆ, ಆ ಮಗು ನಿಜವಾಗಿಯೂ ಕೂಡ ನೈತಿಕ ವಿಕಾಸದಲ್ಲಿ ತನ್ನದೇ ಆದಂತಹ ಪಾತ್ರವನ್ನು ನಿರ್ವಹಿಸುತ್ತೆ. ಮತ್ತು ಅಷ್ಟೇ ಅಲ್ಲ, ಮುಕ್ತ ನೈತಿಕ ತೀರ್ಮಾನಗಳನ್ನು ಕೂಡ ಮಗು ತಗೊಳ್ಳುತ್ತೆ. ಆಮೇಲೆ ಅದು ಆ ನೈತಿಕತೆ ಇದ್ದಂಥ ಮಗುವಿಗೆ ಆಟೋಮೆಟಿಕ್ಕಾಗಿ ಬೌದ್ಧಿಕ ವಿಕಾಸ ಮಟ್ಟ ಏರುತ್ತೆ. ಅದನ್ನು ಮತ್ತು ಅವರು ಬೆಳೆಸ್ಕೊಂಡು ಕೂಡ ಮುಂದೆ ಹೋಗ್ತಾರೆ. ಆಮೇಲೆ ಅವರಿಗೆ ಕಲಿಕಾ ಅನುಭವಗಳು ಕೂಡ ಉಂಟಾಗ್ತವೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಮತ್ತೇನಪ್ಪ ಅಂತಂದರೆ ಈ ನೈತಿಕ ವಿಕಾಸ ಅಂತಕ್ಕಂಥದ್ದು ವ್ಯಕ್ತಿಯ ನ್ಯಾಯ ನಡೆಯ ಶಕ್ತಿ ವಿಕಾಸವಾಗಿದೆ. ಅಷ್ಟೇ ಅಲ್ಲ, ಒಂದು ನೈತಿಕ ವಿಕಾಸದ ಹಂತದಿಂದ ಏನು ಮಾಡುತ್ತಾರೆ ಅಂದರೆ ಇನ್ನೊಂದು ನೈತಿಕ ವಿಕಾಸದ ಹಂತಕ್ಕೆ ಸಾಗುವುದು ಆತನ ಜ್ಞಾನಾತ್ಮಕ ಸಾಮರ್ಥ್ಯಗಳನ್ನು ಅವಲಂಬಿಸಿರುತ್ತೆ ಹೊರತಾಗಿ ಕೇವಲ ಪೋಷಕರ ಏನಾಗಿರಲ್ಲ ಅಂತಂದರೆ ಮತ್ತು ಹಿರಿಯರ ಸ್ನೇಹಿತರ ನೈತಿಕ ಮೌಲ್ಯಗಳಿಲ್ಲ, ಮೌಲ್ಯಗಳು ಅಲ್ಲ ಅಂತೇಳಿ ನಾವು ಹೇಳ್ಬೋದು. ಸಾರಿ ಫ್ರೆಂಡ್ಸ್. ಹಾಗೆಯೇ ಈ ಒಂದು ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ಮಾರ್ಗೋಪಾಯಗಳು ಏನು, ಮೌಲ್ಯಗಳನ್ನು ಯಾವ್ಯಾವೆಲ್ಲ ಮಾರ್ಗೋಪಾಯಗಳಿಂದ ನಾವು ಬೆಳೆಸ್ಬೋದು ನೋಡೋಣ. ಅಧ್ಯಾಪಕ ಒಂದು ಬೋಧನಾ ವಿಧಾನದ ಮುಖಾಂತರ ಬೆಳೆಸ್ಬೋದಾ? ಶಿಕ್ಷಕರ ದೃಷ್ಟಿಕೋನ, ಉತ್ತೇಜನ, ಕೌಶಲ್ಯ, ಮನೋಭಾವ, ಹಾಗೆಯೇ ಮತ್ತೊಂದೇನಪ್ಪ ಅಂತಂದರೆ ಮೌಲ್ಯ ಮತ್ತು ವರ್ತನೆ ವಿದ್ಯಾರ್ಥಿಗಳ ಕಲಿಕೆ ಮೇಲೂ ಕೂಡ ಪ್ರಭಾವವನ್ನು ಬೀರುತ್ತೆ. ಮೌಲ್ಯ ಶಿಕ್ಷಣವು ವಿದ್ಯಾರ್ಥಿಗಳ ಮೇಲೆ ಗರಿಷ್ಠ ಪ್ರಭಾವವನ್ನು ಬೀರಬೇಕಾದ್ರೆ ಶಿಕ್ಷಕರು ಎಲ್ಲರೂ ಕೂಡ ಅಲ್ಲಿ ಏನು ಮಾಡಬೇಕು, ಭಾಗಿಯಾಗಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಏನಪ್ಪ ಅಂದರೆ ಮೌಲ್ಯಯುತವಾದಂತಹ ವ್ಯಕ್ತಿತ್ವದ ಬೆಳವಣಿಗೆ ಅದು ಪೂರಕವಾಗಿರಬೇಕು. ಮಕ್ಕಳು ಉತ್ತಮ ಮೌಲ್ಯಗಳನ್ನು ಪಾಲಿಸಬೇಕಾದ್ರೆ ಶಿಕ್ಷಕರ ವರ್ತನೆ ಆದರ್ಶಯುತವಾಗಿರಬೇಕು, ಅದು ಮಾದರಿಯಾಗಿರಬೇಕು. ಆಮೇಲೆ ಭಾರತೀಯ ಸಂಸ್ಕೃತಿಯಲ್ಲಿ ಶಿಕ್ಷಕರಿಗೆ ಗೌರವಯುತವಾದಂಥ ಸ್ಥಾನವನ್ನು ಕೊಡ್ತಿದ್ದಾರೆ. ಆಮೇಲೆ ಮಕ್ಕಳ ಬೌದ್ಧಿಕ ಸಾಮರ್ಥ್ಯ, ಜ್ಞಾನ, ವ್ಯಕ್ತಿತ್ವ ವಿಕಸನ ಅಂತಕ್ಕಂಥದ್ದು ಬಹುಪಾಲು ಶಿಕ್ಷಕರನ್ನು ಅದು ಅವಲಂಬಿಸಿರುತ್ತೆ, ತಮಗೆಲ್ಲ ಗೊತ್ತು. ಸೊ ಈ ಒಂದು ಆದರ್ಶಯುತವಾದಂಥ ವರ್ತನೆ ಏನಿದೆಯಲ್ಲ, ಶಿಕ್ಷಕರ ಒಂದು ಆದರ್ಶಯುತವಾದಂಥ ವರ್ತನೆ ಮೌಲ್ಯ ಶಿಕ್ಷಣದ ಕಲಿಕೆಯಲ್ಲಿ ಮಹತ್ತರವಾದಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದೆ. ಈಗ ಈ ಗಿನ್ನೋಟ್ ಅಂತಕ್ಕಂಥವನು ಆತನ ಪ್ರಸಿದ್ಧ ಕೃತಿಯಾದಂಥ ಟೀಚರ್ ಆ್ಯಂಡ್ ಚೈಲ್ಡ್ ಕೃತಿಯಲ್ಲಿ ಆತ ಹೇಳಿದ್ದಾನೆ, ಓರ್ವ ಶಿಕ್ಷಕನಿಗಿರ್ತಕ್ಕಂಥ ಸಾಮರ್ಥ್ಯವನ್ನು ಈ ರೀತಿ ವಿವರಿಸಿದ್ದಾನೆ. ಹೆಂಗೆ ಅಂದರೆ, ಶಿಕ್ಷಕನ ಮನೋಭಾವ, ವರ್ತನೆ, ಬೋಧನಾ ವಿಧಾನ ವಿದ್ಯಾರ್ಥಿಗಳಲ್ಲಿ ಸಂತಸವನ್ನು ಇಲ್ಲವೇ ಭಯವನ್ನು ಹೆಚ್ಚಿಸ್ಬೋದು. ಮಕ್ಕಳಲ್ಲಿ ಹಿಂಸಾ ಪ್ರವೃತ್ತಿ ಬೆಳವಣಿಗೆ ಅಥವಾ ಜ್ಞಾನದಾಹದ ಹೆಚ್ಚುವಿಕೆಯಲ್ಲಿ ಶಿಕ್ಷಕರ ವರ್ತನೆ ಪ್ರಮುಖ ಪ್ರಭಾವಿ ಪಾತ್ರವನ್ನು ನಿರ್ವಹಿಸುತ್ತೆ.
ಅಂದರೆ ಶಿಕ್ಷಕರ ವರ್ತನೆ ಏನಿದೆ ಅಲ್ಲ, ಅದನ್ನು ವಿದ್ಯಾರ್ಥಿಗಳನ್ನು ನಗಿಸ್ಬೋದು. ಕೆಲವೊಂದು ಸಲ ಮಿಮಿಕ್ರಿ ಮಾಡಿ ಹೇಳ್ತಾರೆ, ಕೆಲವೊಂದು ಸಲ ಏನೇನೋ ಮಾಡಿ ಹೇಳ್ತಾರೆ, ಅದು ನಗಿಸ್ಬೋದು, ಇಲ್ಲವೇ ಅದನ್ನು ಅಳಿಸ್ಬೋದು ಅಥವಾ ಸಂತೈಸ್ಬೋದು, ಇಲ್ಲವೇ ನೋವನ್ನುಂಟು ಮಾಡ್ಬೋದು. ಶಿಕ್ಷಕನ ಮನೋಭಾವ, ಆತನ ಪ್ರತಿನಿತ್ಯದ ನಡವಳಿಕೆ ಮಕ್ಕಳ ಶೈಕ್ಷಣಿಕವಾದದ ಒಂದು ಬೆಳವಣಿಗೆಗೆ ಪ್ರಾಮುಖ್ಯವಾದಂತಹ ಪಾತ್ರವನ್ನು ನಿರ್ವಹಿಸುತ್ತೆ ಅಂತೇಳಿ ಗಿನೋಟಿನ್ ಅಂತಕ್ಕಂಥ ಒಬ್ಬ ಪ್ರಸಿದ್ಧ ಶಿಕ್ಷಣ ತಜ್ಞ ಅವನು ಹೇಳಿದ್ದಾನೆ. ಹಾಗೆಯೇ ಮೌಲ್ಯ ವಿಶ್ಲೇಷಣಾ ಮಾದರಿಗಳು ಅಂದರೆ ಏನಿದು? ಸ್ಪರ್ಧಾತ್ಮಕತೆ ಅಂತಕ್ಕಂಥದ್ದು ವಿದ್ಯಾರ್ಥಿಗಳಲ್ಲಿ ತೀವ್ರವಾದಂತಹ ಒತ್ತಡವನ್ನು ನೀಡ್ತಾ ಇದೆ ಅಂತ ನಮಗೆಲ್ಲ ಗೊತ್ತು. ಇವಾಗ ನಾವು ಕೂಡ ಅದನ್ನೇ ಎದುರಿಸ್ತಾ ಇದ್ದೀವಿ. ಈ ಪರಿಣಾಮ ವಿದ್ಯಾರ್ಥಿಗಳು ಪರೀಕ್ಷಾ ಫಲಿತಾಂಶದೆಡೆಗೆ ಭಯದಿಂದಾಗಿ ಉತ್ತೀರ್ಣರಾಗೋದಕ್ಕೋಸ್ಕರ ನಕಲು ಚೀಟಿ ಮಾಡ್ತಾರೆ, ಕಾಪಿ ಚೀಟ್ ಮಾಡ್ತಾರೆ, ಅಡ್ಡ ಮಾರ್ಗವನ್ನು ಹಿಡಿತಾರೆ ಅಲ್ವಾ? ಇವನ್ನೆಲ್ಲ ನೋಡ್ತಾ ಇದ್ದೀವಿ ನಾವು. ಆಮೇಲೆ ಫಲಿತಾಂಶದಿಂದ ಬೇಸರಗೊಂಡು ಎಷ್ಟೋ ವಿದ್ಯಾರ್ಥಿಗಳು ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿರೋದನ್ನು ನಾವು ನೋಡ್ತೀವಿ. ಅಷ್ಟೇ ಅಲ್ಲ, ಈ ಒಂದು ಪರೀಕ್ಷಾ ಫಲಿತಾಂಶ ದಿನಗಳಂದು ವಿದ್ಯಾರ್ಥಿಗಳಷ್ಟೇ ಅಲ್ದಂಗೆ ಪಾಲಕರು ಕೂಡ ಭಾಳ ಯೋಚನೆ ಮಾಡ್ತಾ ಇರ್ತಾರೆ, ತಮ್ಮ ಮಕ್ಕಳದ್ದು ಏನಾಗಿರುತ್ತೆ ರಿಸಲ್ಟು ಅಂತೇಳಿ. ಸೊ ಇಷ್ಟೆಲ್ಲ ಅವಶ್ಯಕತೆ ಇದೆನಾ? ಆಮೇಲೆ ಹಾಗಾಗಿ ಅವರಲ್ಲಿ ಒಂದು ಫಲಿತಾಂಶದೆಡೆಗಿನ ದೃಷ್ಟಿಕೋನ, ಮನೋಭಾವ ಬದಲಾಗಬೇಕು. ಈಗ ಮೌಲ್ಯವನ್ನು ನಾವು ಬೆಳೆಸ್ಕೋಬೇಕು ಅಂದರೆ ಬರೀ ಪರೀಕ್ಷಾ ದೃಷ್ಟಿಯಿಂದ ಓದಿದರೆ ಸಾಕಾಗುತ್ತಾ? ಆಗಲ್ಲ. ನಾವು ಏನೋ ಒಂದು ಗುರಿಯನ್ನು ಇಟ್ಕೊಂಡಿರಬೇಕು, ನಮ್ಮ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಾವು ಓದಿದಾಗ ಮಾತ್ರ ಏನಾರ ಮಾಡೋಕ್ಕೆ ಸಾಧ್ಯ ಅಲ್ವಾ? ಒಮ್ಮೆ ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳು ಒಮ್ಮೊಮ್ಮೆ ಹಿಂಸಾ ಒಂದು ಪ್ರವೃತ್ತಿಯಂತಹ ಗುಣಗಳನ್ನು ಕೂಡ ಬೆಳೆಸ್ಕೊಳ್ತಾರೆ. ಅಂದರೆ ಹೆಂಗೆ ಅಂದರೆ ಮಾನಸಿಕವಾಗಿ ಅವ್ರು ಕುಗ್ಬೋದು ಫೇಲ್ ಆದಾಗ, ಆಮೇಲೆ ಕೀಳಿರಿಮೆಯನ್ನು ಕೂಡ ಬೆಳೆಸ್ಕೊಳ್ಬೋದು. ಆಮೇಲೆ ಅಷ್ಟೇ ಅಲ್ಲ, ಉಳಿದಂತಹ ವಿದ್ಯಾರ್ಥಿಗಳಿಂದ ಪರಿಹಾಸಕ್ಕೂ ಆಮೇಲೆ ಮೂದಲಿಕ್ಕೆ ಕೆಲವರು ರೇಗಿಸ್ತಾ ಇರ್ತಾರೆ, ಅಣಗಿಸ್ತಾ ಇರ್ತಾರೆ, ಎಲ್ಲ ಪ್ರತಿಕ್ರಿಯೆಗಳಿಗೆ ಅವರು ಗುರಿಯಾಗ್ತಾರೆ. ಇದಕ್ಕೆ ಪ್ರತಿಯಾಗಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ನಕಾರಾತ್ಮಕ ಒಂದು ಭಾವನೆಯನ್ನು ಆತ ವರ್ತನೆಯಲ್ಲಿ ಬೆಳೆಸ್ಕೊಂಡ್ಬಿಡ್ತಾನೆ. ಅಂದರೆ ನೆಗೆಟಿವ್ ಥಿಂಕಿಂಗ್ ಬೆಳೆಸ್ಕೊಂಡ್ಬಿಡ್ತಾನೆ, ನನ್ನ ಕೈಯಿಂದ ಏನಾಗಲ್ಲ ಇಷ್ಟೇ ಅಂತೇಳಿ. ಈ ಪರೀಕ್ಷೆ ಅಂತಂದರೆ ಏನು ಕಲ್ತಿವಿರೋ ಅದರ ಒಂದು ಮೌಲ್ಯಮಾಪನ ಹೊರತಾಗಿ ಕಲಿಯದ ವಿಷಯಗಳ ಮೌಲ್ಯಮಾಪನ ಅಲ್ಲ ಅದು. ಫಲಿತಾಂಶವೇ ಶಿಕ್ಷಣದ ಕಲಿಕೆಯ ಅಂತಿಮವಾದಂತಹ ಪ್ರಕ್ರಿಯೆ ಅಲ್ಲ. ಸುದೀರ್ಘವಾದಂತಹ ಶೈಕ್ಷಣಿಕ ಹಾದಿಯಲ್ಲಿ ಫಲಿತಾಂಶವಂತ ಅಂತಕ್ಕಂಥದ್ದು ಒಂದು ಮೈಲಿಗಲ್ಲೇ ಹೊರತಾಗಿ ಅಂತಿಮ ಗಮ್ಯವಲ್ಲ ಅಂತೇಳಿ ಹೇಳ್ತಾರೆ. ಅಂದರೆ ವಿದ್ಯಾರ್ಥಿಗಳು ಫಲಿತಾಂಶವನ್ನೇ ಆಧರಿಸಿರಬಾರ್ದು. ಶಿಕ್ಷಣ ಅಂತಕ್ಕಂಥದ್ದು ನಿಮ್ಮ ಜೀವನದ ಒಂದು ಪ್ರಕ್ರಿಯೆ, ಜೀವನದ ಒಂದು ನಡೆನುಡಿ, ಅದನ್ನು ನಾವು ಸರಾಗವಾಗಿ ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಇದರ ಒಂದು ಆಶಯ. ಸೊ ಇಲ್ಲಿವರೆಗೂ ಕೂಡ ನಾವು ಈ ಮೌಲ್ಯ ಶಿಕ್ಷಣದ ಬಗ್ಗೆ ಸಿಂಪಲ್ಲಾಗಿ ತಿಳ್ಕೊಂಡ್ವಿ. ಸೊ ನೋಡೋಣ, ಮುಂದೆ ನಾನು ಮೌಲ್ಯ ಬೆಳವಣಿಗೆಯಲ್ಲಿ ಸಾಮಾಜಿಕ ಸಂಸ್ಥೆಗಳ ಒಂದು ಪಾತ್ರಗಳೊಂದಿಗೆ ಬರ್ತೇನೆ. ಬಾಯ್.